ನೋಡಿ, ಇವತ್ತು ಆಗಸ್ಟ್ 15ಗೆ ಆ ರೀತಿ ಹಳ ಬೆಳೆದಿರೋದ್ರಿಂದ ಸಾರ್ವಜನಿಕರು ಎಲ್ಲರೂ ಹೇಳಿದ ಮೇಲೆ ಅವರು ಅದನ್ನು ಫಸ್ಟ್ ಕ್ಲೀನ್ ಮಾಡಿಸಿದ್ರು. ಇವತ್ತು ಲಾಸ್ಟ್ ಟೈಮ್ ಇರೋ ಅಂಥ ತಹಸೀಲ್ದಾರ್ ಏನಿದ್ರು ಅವ್ರ ಹತ್ರನೂ ಕಂಪ್ಲೇಂಟ್ ಮಾಡಿದ್ರು, ಅವ್ರು ಏನು ರಿಪ್ಲೈ ಬರಲಿಲ್ಲ. ಸೊ ಏನು ಶೌಚಾಲಯ ಏನಿತ್ತು ಅದನ್ನು ನೋಡ್ಬಿಟ್ರೆ ಸಾರ್ವಜನಿಕರು ಯಾರು ತಲೆ ಅಲ್ಲಿ ಒಡ್ಡಂಗೂ ಇಲ್ಲ, ಅಥವಾ ಹೆಣ್ಮಕ್ಳಿಗೆಲ್ಲ ತುಂಬ ತೊಂದರೆ ಆಗಿದೆ ಅಲ್ಲೆಲ್ಲ ಟಾಯ್ಲೆಟಿಗೆಲ್ಲ ಹೋಗೋಕ್ಕೆ. ಮತ್ತು ಅದರಲ್ಲಿ ಗಿಡ ಬಳ್ಳಿಗಳೆಲ್ಲ ದೊಡ್ಡ ದೊಡ್ಡದಾಗಿ ಮರದ ಲೆವೆಲಿಗೆ ಬೆಳೆದು ನಿಂತಿದ್ರು, ಯಾರು ಕ್ಲೀನ್ ಮಾಡಿಸಿರ್ಲಿಲ್ಲ. ಪಾಪ ಈಗ ಆಗಸ್ಟ್ 15 ಏನು ನಾಳೆ ಬಂತೆ ಅಂತೇಳಿ ಇವತ್ತು ಕ್ಲೀನ್ ಮಾಡಿಸಿದ್ದಾರೆ, ಒಳ್ಳೇದನ್ನು ಮಾಡಿದ್ದಾರೆ. ಈ ತಾಲೂಕು ದಂಡಾಧಿಕಾರಿಗಳ ಮೇಲೇ ಒಂದು ಕೆಟ್ಟ ಅಪಾರ್ಥವಾಗಿ ಮಾತಾಡೋ ಅಂಥದ್ದು, ಇಲ್ಲಿ ಮರ ಇತ್ತು, ಮರ ಕಟ್ ಮಾಡಿದ್ದೀವಿ, ಆ ಥರ ಎಲ್ಲ ಇಲ್ಲ ಸಲ್ಲದ ಆರೋಪಗಳು ಬಂತು. ಈ ತಾಲೂಕು ಆವರಣದಲ್ಲಿ ಮುಂದ್ಗಡೆ ಇರೋಂಥ ಪಾಪ ರೈತರುಗಳಿಗೆಲ್ಲ ಮರದ ಕೆಳಗಡೆ ಕೂತ್ಕೊತ ಇದ್ರು, ಮರ ಇತ್ತು ಅಲ್ಲಿ. ಅವಾಗ ಕಟ್ ಮಾಡ್ಬೇಕಾದ್ರೆ ಲಾಸ್ಟ್ ಟೈಮ್ ತಾಲೂಕು ದಂಡಾಧಿಕಾರಿಗಳು ಕಟ್ ಮಾಡಿದಾಗ ಹೋಗಿ ಅಲ್ಲಿ ವೀಕ್ಷಣೆ ಮಾಡಿಬಿಟ್ಟು ಹೋಗಿ ಸ್ಟ್ರೈಕ್ ಮಾಡಲಿಲ್ಲ. ಈಗ ಬಂದ್ಬಿಟ್ಟು ಮರನೇ ಇಲ್ದಿರೋ ಜಾಗದಲ್ಲಿ ತೊಂಡೆ ತೆಗ್ಸಿರೋದನ್ನ ನಾ ಇದು ಮರ ಇದೆ ಅಂತ ಹೇಳ್ಬಿಟ್ಟು ಇದನ್ನ ತಪ್ಪು ಆರೋಪನ ಮಾಡೋದು ದೊಡ್ಡ ತಪ್ಪದು. ಅವರು ತಾಲೂಕು ಮತ್ತು ತಾಲೂಕುದಾದ್ಯಂತ ಒಳ್ಳೆ ಈಗ ಈ ಒಂದು ತಿಂಗಳಲ್ಲಿ ಪಾಪ ಈಗ ಈ ಲಾಸ್ಟ್ ಟೈಮ್ ಇಲ್ಲ ಒಂದು ಮಂತ್ ಆಯ್ತು ಅವ್ರು ಬಂದು, ಈ ಒಂದು ಮಂತಲ್ಲೇ ಅವ್ರಿಗೆ ಇಷ್ಟು ಸಾರ್ವಜನಿಕರವಾಗಿ ಇಷ್ಟೊಂದು ನಾನು ಒಳ್ಳೆ ಕಾರ್ಯಗಳನ್ನ ಚಟುವಟಿಕೆಗಳನ್ನ ಗುರುತಿಸ್ಕೊಂಡು ಮಾಡ್ತಾ ಇದ್ದಾರೆ. ಅದನ್ನ ತಡ್ಕೊಳಕ್ಕಾಗ್ತಾ ಇಲ್ವೋ ಅಥವಾ ವೈಯಕ್ತಿಕ ವಿಚಾರಕ್ಕೆ ಏನಕ್ಕೋ ಮಾಡ್ತಾ ಇದ್ದಾರೋ ಉಮೇಶ್ ಅವರು, ಅದು ನನಗೆ ಗೊತ್ತಿಲ್ಲ. ಸೊ ಅದು ದಯವಿಟ್ಟು ಒಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರಾಗಿರೋಂಥ ತಾಲೂಕು ಒಂದು ಸಾಲುಮರದ ತಿಮ್ಮಕ್ಕಜ್ಜಿಗೆ ಧಕ್ಕೆ ಬರ್ದಂಗೆ ಇವರು ಇದನ್ನ ಮಾಡಬಾರ್ದು. ಮಾಡಿದ್ರೆ ಇಲ್ಲಿ ಸಾರ್ವಜನಿಕರೆಲ್ಲರೂ ವಿರೋಧ ಇದ್ದಾರೆ. ಸೊ ಸಾರ್ವಜನಿಕರು ಏನು ನಿಮ್ಮ ವಿರೋಧ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಒಳ್ಳೇದಾಗಿದೆ, ಅದನ್ನ ಕೆಟ್ಟದಾಗಬಾರ್ದು ಅನ್ನೋದ್ರಲ್ಲಿ ಅಷ್ಟೇ ಒಂದು ನಮ್ಗೆ.
ಹಿಂದ್ಗಡೆ ಈಗ ಜಾಗ ಕ್ಲೀನ್ ಇದೆಯಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಆಗ್ಬೋದಲ್ವಾ?
ಮಾಡ್ಬೋದು. ಅವ್ರು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಲಿಕ್ಕೆ ಅಂತಾನೆ ರೈತರು ಅಲ್ಲೆಲ್ಲ ಬರ್ತಾರೆ, ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ರೋಡಲ್ಲೆಲ್ಲ ಅಡೆತಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಮಾಡಲಿ ಅಂತ ಹೇಳ್ಬಿಟ್ಟು ಪಾಪ ಮಾಡಿದ್ದಾರೆ. ಹಾವೆಲ್ಲ ಹಿಡ್ದಿದ್ದಾರೆ ಇಲ್ಲಿ ಬಂದು. ಯಾರಿಗಾರು ಕಚ್ಚಿ ಏನಾದ್ರು ಅನಾಹುತ ಆಗಿದ್ರೆ, ಯಾರಿಗಾರು ಏನಾದ್ರು ಕಚ್ಚಿ ಅನಾಹುತ ಆಗಿದ್ರೆ ಯಾರು ಅದಕ್ಕೆ ಹೊಣೆ ಯಾರು? ಹೌದಲ್ವಾ? ಅದಕ್ಕೋಸ್ಕರನೇ ಅವ್ರು ಒಳ್ಳೆ ಕಾರ್ಯ ಮಾಡಿದ್ದಾರೆ. ಯಾರು ಅವ್ರಿಗೆ ಅಡೆತಡೆ ಆಗಲಿ ತೊಂದರೆ ಕೊಡೋದಾಗ್ಲಿ ಮಾಡಬಾರ್ದು. ಒಂದು ಒಳ್ಳೆ ಹೆಸರಿರೋ ಅಜ್ಜಿಗೆ, ಆ ಅಜ್ಜಿಗೆ ಹೆಸರಿರೋದನ್ನ ಹಾಳು ಮಾಡೋ ಅಂಥ ಕೆಲಸ ಮಾಡಬಾರ್ದು. ಇವತ್ತು ಸಾರ್ವಜನಿಕವಾಗಿ ಏನು ನಾವೆಲ್ಲ ಸೇರ್ಕೊಂಡು ಇದನ್ನ ನೋಡಿ, ನಾವೆಲ್ಲ ಇದನ್ನ ನೋಡಿದ್ದಕ್ಕೆ ಅವ್ರ ಆರೋಪನ ನಾವು ನಮಗೆ ಇದು ಸಹಿಸಕ್ಕಾಗ್ದಲೇ ನಾವು ಇವತ್ತು ಬಂದಿದ್ದೇವೆ.
ನಿಮಗೆ ಸಿಕ್ಕಿರೋ ದಾಖಲೆ.